ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ನೋಡಿ, ಇವತ್ತು ವೀಳ್ಯದೆಲೆಯನ್ನು ಉಪಯೋಗಿಸ್ಕೊಂಡು ದೇವಿಗೆ ಒಂದು ಸುಂದರವಾದ ಆರತಿ ತಟ್ಟೆನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಆರತಿ ತಟ್ಟೆ ಹೇಗೆ ಮಾಡೋದು ಅಂತ ನೋಡಿಬಿಡೋಣ. ಇವಾಗ ವೀಳ್ಯದೆಲೆಯನ್ನು ಕ್ಲೀನಾಗಿ ಒರೆಸ್ಬಿಟ್ಟು ನೋಡಿ ಹೀಗೆ ಜೋಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಒಂದೇ ಸೈಜಿನ ವೀಳ್ಯದೆಲೆ ಆದರೆ ತುಂಬ ಚೆನ್ನಾಗಿರತ್ತೆ. ಹೀಗೆ ಜೋಡಿಸ್ಕೊಂಡು ಆದಮೇಲೆ ಒಂದು ಪ್ಲೇಟಲ್ಲಿ ಹೀಗೆ ಅಕ್ಕಿನ ಇಡ್ತಾ ಇದ್ದೀನಿ. ನೆಕ್ಸ್ಟು ಇದರ ಮಧ್ಯದಲ್ಲಿ ಹೀಗೆ ಸೈಡಲ್ಲೆಲ್ಲ ಗ್ಯಾಪ್ ಗ್ಯಾಪಲ್ಲಿ ಅಡಿಕೆನ ಇಡ್ತಾ ಇದ್ದೀನಿ. ನಂತರ ಈ ಎಲೆ ಮೇಲೆಲ್ಲ ಹೀಗೆ ಅಕ್ಕಿನ ಹಾಕ್ತಾ ಹೋಗ್ತಾ ಇದ್ದೀನಿ, ಒಂದೊಂದು ಡಾಟ್ ಥರ.
ನೆಕ್ಸ್ಟು ದೀಪವನ್ನು ಇಡ್ತಾ ಇದ್ದೀನಿ. ನಂತರ ಹೀಗೆ ಅರಿಶಿಣ ಕುಂಕುಮವನ್ನು ಇಡ್ತಾ ಇದ್ದೀನಿ. ದೀಪವನ್ನು ಹಚ್ಚೋಣ. ನೋಡಿ ಫ್ರೆಂಡ್ಸ್, ಇವಾಗ ಈ ಎಲೆಗಳೆಲ್ಲ ಗಾಢ ಹಸಿರು ಬಣ್ಣದ್ದಲ್ವಾ, ಹಾಗಾಗಿ ಸ್ಕಂದ ಮಾತಾಗೆ ಈ ಗಾಢ ಹಸಿರು ತುಂಬ ಪ್ರೀತಿ. ಹಾಗಾಗಿ ಈ ರೀತಿಯ ಒಂದು ಸಾಂಪ್ರದಾಯಿಕವಾಗಿ ಆರತಿ ತಟ್ಟೆಯ ಡೆಕೋರೇಷನ್ನ ನಾವು ಸ್ಕಂದ ಮಾತಾ ನವರಾತ್ರಿಯ ದೇವಿ ಪೂಜೆಯ ಸಮಯದಲ್ಲಿ ಮಾಡಿ ಮಹಾಮಂಗಳಾರತಿ ಮಾಡ್ಬೋದು. ಈ ರೀತಿ ನೀವು ಸಹ ಒಂದು ವಿಶೇಷವಾಗಿ ಡೆಕೋರೇಷನ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇದು ತುಂಬ ಸಾಂಪ್ರದಾಯಿಕ ರೀತಿಯಲ್ಲಿ ಎಲ್ಲ ವಸ್ತುಗಳನ್ನು ಯೂಸ್ ಮಾಡಿದ್ದೀನಿ ನಾನು. ಇದೊಂದು ತುಂಬ ವಿಶೇಷತೆಯಿಂದ ಕೂಡಿದ ವಿಡಿಯೋ, ಹಾಗಾಗಿ ನಿಮಗೆಲ್ಲ ಖಂಡಿತ ಇಷ್ಟ ಆಗತ್ತೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಆರತಿ ತಟ್ಟೆ ಸಾಂಪ್ರದಾಯಿಕ ರೀತಿಯಲ್ಲಿ ಮಾಡೋ ವಿಧಾನ ಗೊತ್ತಾಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye. Thank you for watching friends.